ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ ಹಾರಾಡಿ ಬರುವ ಗಿಳಿ ಚಂದ. ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ ಹಾರಾಡಿ ಬರುವ ಗಿಳಿ ಚಂದ. ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ. ನನ್ನ ಕಂದ ಮುದ್ದು ಹೊನ್ನ ತಾವರೆ ಮುದ್ದು, ನನ್ನ ಕಂದ ಮುದ್ದು ಹೊನ್ನ ತಾವರೆ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು, ಹಣ್ಣುಳ್ಳ ಗಿಡಕ ಗಿಣಿ ಮುದ್ದು ಕಂದವ್ವ, ನೀ ಮುದ್ದು ನನ್ನ ಬಳಗಾಕ, ನೀ ಮುದ್ದು ನನ್ನ ಬಳಗಾಕ. ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ. ಹಸರಂಗಿ ತೊಡಸೇನ ಹಾಲ್ಗಡಗ ಇಡಸೇನ, ಹಸರಂಗಿ ತೊಡಸೇನ ಹಾಲ್ಗಡಗ ಇಡಸೇನ, ಹಳ್ಳಕ್ಕ ನೀನು ಬರಬ್ಯಾಡ, ಹಳ್ಳಕ್ಕ ನೀನು ಬರಬ್ಯಾಡ ನನ್ನ ಕಂದ, ಬೆಳ್ಳಕ್ಕಿ ಹಿಂಡು ಬೆದರ್ಯಾವ, ಬೆಳ್ಳಕ್ಕಿ ಹಿಂಡು ಬೆದರ್ಯಾವ. ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ. ಗುಜ್ಜಿ ನನ್ನ ಕಂದೈನ ಗೆಜ್ಜೆ ಸಪ್ಪಳ ಕೇಳಿ, ಗುಜ್ಜಿ ನನ್ನ ಕಂದೈನ ಗೆಜ್ಜೆ ಸಪ್ಪಳ ಕೇಳಿ, ನಿಬ್ಬಾಣದೆತ್ತು ಬೆದರ್ಯಾವ, ನಿಬ್ಬಾಣದೆತ್ತು ಬೆದರಾವ, ಮಧ್ಯಾಹ್ನದ ಹುಲ್ಲು ತಿನ್ನೋದ ಮರೆತಾವ, ಹುಲ್ಲು ತಿನ್ನೋದ ಮರೆತಾವ. ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ.
ತವರೂರಿಗೋದಾಗ ನವಿಲ ಬಣ್ಣದ ಪಕ್ಷಿ, ತವರೂರಿಗೋದಾಗ ನವಿಲ ಬಣ್ಣದ ಪಕ್ಷಿ, ತಲೆಬ್ಯಾನಿ ಎದ್ದು ಅಳತೀತ, ತಲೆಬ್ಯಾನಿ ಎದ್ದು ಅಳತಿತ್ತ ಕಂದನ ಚೆಲುವೀಕಿ ನೋಡಿ ನಗತೀತ, ಚೆಲುವೀಕಿ ನೋಡಿ ನಗತೀತ. ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ನನ್ನ ಕಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ, ನೀ ಇದ್ದರ ನನ್ನ ಮನೆ ಚಂದ. ನನ್ನ ಹಾಡಿಗೆ ಎಲ್ಲರೂ ಸಪೋರ್ಟ್ ಮಾಡಿ.